ರಾಜ್ಯವನ್ನ ಅಭಿವೃದ್ಧಿ ಪಥದತ್ತ ಹೋಗೋದಕ್ಕೆ ದೊಡ್ಡ ಕೊಡುಗೆ ಕೊಟ್ಟಿರೋ SM Krishna ಅವರು ನಿಧನರಾಗಿದ್ದಾರೆ. ಇಡೀ ರಾಜ್ಯವೇ ಅವರ ಸಾವಿಗೆ ದುಃಖ ವ್ಯಕ್ತಪಡಿಸಿತು. ಅಧಿಕಾರದಲ್ಲಿದ್ದಾಗ ಮಾಡಿದ ಕೆಲಸಗಳನ್ನ ಈಗ ಸ್ಮರಿಸಿಕೊಳ್ಳಲಾಗ್ತಾ ಇದೆ. ಅದರಲ್ಲೂ ಬೆಂಗಳೂರನ್ನ ಜಾಗತಿಕ ಮಟ್ಟದಲ್ಲಿ ಕೊಂಡೊಯ್ದ ಕೀರ್ತಿಗೆ ಭಾಜನರಾಗಿದ್ದು ಈ ಮೂಲಕ ಅವರನ್ನ ವಿಶೇಷವಾಗಿ ಗೌರವಿಸಲಾಗುತ್ತೆ. SM Krishna ಅವರನ್ನ ಜನರು ಎಲ್ಲಾ ರೀತಿಯಲ್ಲೂ ಸ್ಮರಣೆ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ಅವರ ಬಗ್ಗೆ ಗೊತ್ತಿಲ್ಲದ ಅನೇಕ ವಿಚಾರಗಳನ್ನು ಮಾಧ್ಯಮದ ಮೂಲಕ ತಿಳಿದುಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಎಂತಹ ರಾಜಕಾರಣಿ ಇದ್ರೂನು ಇವರಂತೆನೆ ಇರಬೇಕು ಅಂತ ಹೇಳ್ತಿದ್ದಾರೆ. ಇದೆಲ್ಲದರ ಜೊತೆಗೆ ಅವರ ಸಾವಿನಲ್ಲೂ ಜೊತೆಯಾಗಿರೋ ಟೋಪಿಯ ಬಗ್ಗೆ ಒಂದಷ್ಟು ಕುತೂಹಲಕಾರಿ ವಿಚಾರ ಈಗ ಬೆಳಕಿಗೆ ಬರ್ತಾ ಇದೆ. ಮಾಜಿ ಸಿಎಂ SM Krishna ಅವರ ಅಂತಿಮ ಸಂಸ್ಕಾರದ ತನಕ ಕೂಡ ಟೋಪಿ ಹಾಕಲಾಗಿತ್ತು. ಇದನ್ನ ಗಮನಿಸಿರೋ ಸಾಕಷ್ಟು ಜನರು ಯಾಕೆ ಹೀಗಾಕಿದ್ದಾರೆ ಅನ್ನೋ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಇದಕ್ಕೆ ಉತ್ತರ, ಮಾಜಿ ಸಿಎಂ SM Krishna ಅವರಿಗೆ ಟೆನ್ನಿಸ್ ಅಂದ್ರೆ ಪಂಚಪ್ರಾಣ. SM Krishna ಅವರು ಅಧಿಕಾರದಲ್ಲಿದ್ದಾಗ ಕೂಡ ಈ ರೀತಿ ಟೋಪಿ ಹಾಕಿರೋದನ್ನ ಯಾರು ನೋಡಿರೋದಿಲ್ಲ. ಹಾಕಿದ್ರೆ ಕೆಲವು ಸಲ ಮಾತ್ರ ಹಾಕಿರಬಹುದೇನೋ, ಆದ್ರೆ ಕೊನೆಗಾಲದಲ್ಲಿ ಮಾತ್ರ ಈ ಟೋಪಿ ಅವರ ಜೊತೆಗೇ ಇದೆ. SM Krishna ಅವರಿಗೆ ಟೆನ್ನಿಸ್ ಇಷ್ಟ ಅನ್ನೋದು ಒಂದ್ ಕಡೆ ವಿಶೇಷವಾದ ವಿಚಾರ ಅಂತಂದ್ರೆ, ವಿಶೇಷವಾದ ವಸ್ತ್ರದ ಮೇಲೆ ಕೂಡ ಅವರ ಆಸಕ್ತಿ ಜಾಸ್ತಿ ಇತ್ತಂತೆ. ತಮ್ಮ ಡ್ರೆಸ್ ಬಗ್ಗೆ ಅವರು ಹೆಚ್ಚಿನ ಒಲವನ್ನ ಹೊಂದಿದ್ರಂತೆ. ಆಸ್ಟ್ರೇಲಿಯಾದ ಟೆನ್ನಿಸ್ ದಿಗ್ಗಜ ಫ್ರಾಂಕ್ ಸೆಡ್ಜ್ಮನ್ ಅಂದ್ರೆ ತುಂಬಾ ಇಷ್ಟ ಅಂತೆ. ಇದರ ಜೊತೆಗೆ Bjorn Borg, Roger Federer, Steffi Graf, Martina Navratilova, Gabriela Sabatini ಅವರ ಆಟಗಳನ್ನ ಮಿಸ್ ಮಾಡದೆ ನೋಡ್ತಾ ಇದ್ರಂತೆ. ಹಾಗೇನೆ ವಿಂಬಲ್ಡನ್ ಪಂದ್ಯಗಳನ್ನ ನೋಡೋದಕ್ಕೆ ಅಂತಾನೆ ಅವರು ನಿಯಮಿತವಾಗಿ ಲಂಡನ್ ವಿಮಾನ ಏರ್ತಾನೆ ಇದ್ರು ಅನ್ನೋದು ತಿಳಿದು ಬಂದಿದೆ. ಟೆನ್ನಿಸ್ ಅಂದ್ರೆ ಇವರಿಗೆ ಎಷ್ಟು ಹುಚ್ಚು ಅಂದ್ರೆ, ಎಲ್ಲಿ ಟೆನ್ನಿಸ್ ಆಡೋದಕ್ಕೆ ಮುಂದಾದ್ರೆ ರಾಜಕೀಯದಲ್ಲಿ ಹಿನ್ನಡೆ ಅನುಭವಿಸಬೇಕಾಗಬಹುದು ಅಂತ ಹೇಳಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ವಿಧಾನಸಭಾ ಚುನಾವಣೆ ಮುಗಿಯೋ ತನಕ ಟೆನ್ನಿಸ್ ರಾಕೆಟ್ ಅನ್ನ ಮುಟ್ಟಿರ್ಲಿಲ್ಲ ಅಂತ ಶಪಥ ಮಾಡಿದ್ರಂತೆ. ಅದು ಕೂಡ ಆಗಿನ Congress ಅಧ್ಯಕ್ಷೆ Sonia Gandhi ಅವರ ಮುಂದೆ. ಟೆನ್ನಿಸ್ ಉತ್ಸಾಹಿ ಆಗಿದ್ರಿಂದ ಕರ್ನಾಟಕ ಲಾನ್ ಟೆನ್ನಿಸ್ ಅಸೋಸಿಯೇಷನ್ ನಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಹೆಚ್ಚು ಬೇಡಿಕೆ ಇರೋ ಅಭ್ಯರ್ಥಿಯಾಗಿದ್ರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತರ ತನಕ ಸೇವೆ ಸಲ್ಲಿಸಿದ್ದಾರೆ. ಹಾಗೆ ಕರ್ನಾಟಕಕ್ಕೆ ದೊಡ್ಡ ಟಿಕೆಟ್ ಕಾರ್ಯಕ್ರಮಗಳನ್ನು ತರೋದು ಸೇರಿದ ಹಾಗೆ ಅನೇಕ ಯೋಜನೆಗಳು ರಾಜ್ಯದಲ್ಲಿ ಕ್ರೀಡೆಯ ಚಹರೆಯನ್ನೇ ಚೇಂಜ್ ಮಾಡಿದ್ವು. ಕೃಷ್ಣ ಅವರ ಮುಖ್ಯ ಉದ್ದೇಶಗಳಲ್ಲಿ ಟೆನ್ನಿಸ್ನ ಅಭಿವೃದ್ಧಿ ತುಂಬಾನೇ ಮುಖ್ಯವಾಗಿತ್ತಂತೆ. ಕೆಎಸ್ಎಲ್ಟಿಎ ಅನ್ನ ನವೀಕರಿಸೋದು ಕೂಡ ಪ್ರಮುಖವಾಗಿದ್ದು, ವಿಶೇಷ ಕ್ರೀಡಾಂಗಣಗಳನ್ನ ನಿರ್ಮಾಣ ಮಾಡೋದಕ್ಕೂ ಕೂಡ ಕಾರಣರಾಗಿದ್ದಾರೆ. ಇನ್ನು ಅವರ ದೊಡ್ಡ ಕೊಡುಗೆ ಟೆನ್ನಿಸ್ ಅನ್ನ ಬೆಂಗಳೂರಿನಿಂದ ಆಚೆಗೆ ಕೊಂಡೊಯ್ಯುವುದಾಗಿತ್ತು. ಕ್ರೀಡೆ ಜಿಲ್ಲೆಗಳಲ್ಲಿ ಹರಡಬೇಕು ಅಂತ ಬಯಸಿದ್ರು. ಒಟ್ನಲ್ಲಿ ಟೆನ್ನಿಸ್ ಮೇಲೆ ಅವರಿಗಿದ್ದ ಆಸಕ್ತಿಯ ಕಾರಣಕ್ಕೇನೆ ಅವರ ಅಂತಿಮ ಸಂಸ್ಕಾರದ ತನಕ ಅವರ ತಲೆ ಮೇಲೆ ಟೋಪಿಯನ್ನ ಇಡಲಾಗಿತ್ತು.